ಭಾರತೀಯ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗವು ತನ್ನದೇ ಆದ ಪಾಲು ಹೊಂದಿದೆ. ಸಿನಿಮಾ ಜಗತ್ತಿನಲ್ಲಿ ಕನ್ನಡ ಸಿನಿಮಾಗಳು ಉತ್ತಮ ಪ್ರದರ್ಶನ ಕಂಡಿವೆ. ದುರದೃಷ್ಟವಶಾತ್, ಇಂದಿನ ದಿನಗಳಲ್ಲಿ ಕನ್ನಡ ಚಿತ್ರಗಳು ಕಾರಣಾಂತರಗಳಿಂದ ದೂರ ಉಳಿದಿವೆ. ಒಮ್ಮೊಮ್ಮೆ ನಾವೆಲ್ಲರೂ ಕನ್ನಡ ಚಿತ್ರರಂಗದ ಸುವರ್ಣ ಕಾಲವನ್ನು ಮತ್ತು ಇಲ್ಲಿ ತಯಾರಾದ ಅದ್ಭುತ ಚಿತ್ರಗಳನ್ನು ಮರೆತುಬಿಡುತ್ತೇವೆ. ನಾನು ಒಂದು ಸಾವಿರದ ಒಂಬೈನೂರ ಎಪ್ಪತ್ತು ರ ದಶಕದ ಕೆಲವು ಎವರ್ಗ್ರೀನ್ ಚಿತ್ರಗಳನ್ನು ಹಂಚಿಕೊಳ್ಳಲು ಬಯಸುತ್ತೇನೆ.
ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಸ್ತೂರಿ ನಿವಾಸ. ಕಸ್ತೂರಿ ನಿವಾಸ ಕನ್ನಡದ ಕ್ಲಾಸಿಕ್ ಸಿನಿಮಾಗಳಲ್ಲೊಂದು. ಹತ್ತು ಹಲವು ದಾಖಲೆಯನ್ನ ಆ ಕಾಲಕ್ಕೆ ಬರೆದ ರಾಜಕುಮಾರ್ ಅಭಿನಯದ ಮಹೋನ್ನತ ಚಿತ್ರವಿದು. ಕೇವಲ ಹತ್ತೊಂಬತ್ತು ದಿನದಲ್ಲಿ ಸಿದ್ಧವಾದ ಕಸ್ತೂರಿ ನಿವಾಸ ರಾಜ್ಕುಮಾರ್ ಹಾಗೂ ಆರತಿ ಅಭಿನಯದ ಮೊದಲ ಸಿನಿಮಾ ಕೂಡ ಹೌದು. ಚಿತ್ರದಲ್ಲಿ ತ್ಯಾಗಮಯಿಯಾಗಿ, ಭಗ್ನ ಪ್ರೇಮಿಯಾಗಿ, ಉದ್ಯಮಿಯಾಗಿ, ಗೆಳೆಯನಾಗಿ ಕಾಣಿಸಿಕೊಂಡ ರಾಜ್ಕುಮಾರ್ ಅವರು ಪಾತ್ರವನ್ನ ಆವರಿಸಿಕೊಂಡು ನಟಿಸಿದ್ದರು. ಆ ಕುರುಚಲು ಗಡ್ಡ, ಕಪ್ಪು ಕೋಟು, ಪ್ಯಾಂಟು, ಮೆಲ್ಲಗೆ ಹಾರುವ ಕೂದಲು, ಮುಖದಲ್ಲಿ ಮಾಸದ ನಗೆ, ಜೀವನದ ಕಷ್ಟಗಳು ಹಿಂಡಿ ಹಿಪ್ಪೆ ಮಾಡುತ್ತಿದ್ದರು ಕಣ್ಣಲ್ಲಿ ಹೊಳಪು, ಮೊಗದಲ್ಲೂ ನಗು, ಒಮ್ಮೆಲೇ ಹಾಗೆ ಜೀವನದ ಕಷ್ಟಗಳಿಗೆ ಸೆಟೆದು ನಿಂತಾಗ ಕಷ್ಟಗಳು ಸೆಟೆದು ನಮ್ಮಿಂದ ದೂರ ನಿಲ್ಲುತ್ತವೆ ಅನ್ನಿಸುವಷ್ಟರ ಮಟ್ಟಿಗೆ ರವಿ ಪಾತ್ರಕ್ಕೆ ಅಣ್ಣಾವ್ರು ಜೀವವನ್ನ ತುಂಬಿದ್ದರು. ಇದು ಅತ್ಯಂತ ಕರುಣಾಮಯಿ ವ್ಯಕ್ತಿಯ ಕಥೆಯಾಗಿದ್ದು, ಏನೇ ಸಂಭವಿಸಿದರೂ ಉದಾರವಾಗಿರಬೇಕೆಂಬ ತನ್ನ ಉದ್ದೇಶಕ್ಕೆ ಶರಣಾಗುತ್ತಾನೆ. ಅವನ ದಾನ ಮತ್ತು ತ್ಯಾಗಗಳು ಅವನ ಜೀವನದಲ್ಲಿ ಅವನತಿಗೆ ಕಾರಣವಾಗುತ್ತವೆ. ನೀವು ಈ ಹೃದಯ ವಿದ್ರಾವಕ ಚಿತ್ರವನ್ನು ತಪ್ಪದೆ ನೋಡಿ. ರಾಜ್ಕುಮಾರ್ ಅವರ ವೃತ್ತಿಜೀವನದ ಅತ್ಯುತ್ತಮ ಪ್ರದರ್ಶನಗಳಲ್ಲಿ ಇದು ಕೂಡ ಒಂದು. ಆಡಿಸಿದತಾ ಬೇಸರ ಮೂಡಿ, ಹಾಡು ಮನಸ್ಸಿಗೆ ನಾಟುತ್ತದೆ. ಒಂದಾನೊಂದು ಕಾಲದಲ್ಲಿ ಕೂಲಿಕಾರನ ಸಾಹಸಮಯ ಕಥೆಯನ್ನು ಸಂಪೂರ್ಣ ಪರಿಪೂರ್ಣತೆಯೊಂದಿಗೆ ತೆರೆಯ ಮೇಲೆ ತೋರಿಸಲಾಗಿದೆ. ಈ ಚಿತ್ರವನ್ನು ಪಶ್ಚಿಮ ಘಟ್ಟಗಳ ದಟ್ಟವಾದ ಕಾಡುಗಳಲ್ಲಿ ಚಿತ್ರೀಕರಿಸಲಾಗಿದೆ. ಗಿರೀಶ್ ಕಾರ್ನಾಡ್ ಅವರ ನಿರ್ದೇಶನದ ಜೊತೆಗೆ ಶಂಕರ್ ನಾಗ್ ಅವರ ಅತ್ಯುತ್ತಮ ನಟನೆಯ ಈ ಚಿತ್ರವನ್ನು ನೋಡಲೇಬೇಕು. ಮಯೂರ. ದೇವುಡು ನರಸಿಂಹ ಶಾಸ್ತ್ರಿಯವರ ಕಾದಂಬರಿ ಆಧಾರಿತ ಹಾಗೂ ವಿಜಯ್ ನಿರ್ದೇಶಿಸಿರುವ ಇದು ಕದಂಬ ವಂಶದ ರಾಜಕುಮಾರ ಮಯೂರ ಶರ್ಮನ ಕತೆ. ಈ ಐತಿಹಾಸಿಕ ಚಲನಚಿತ್ರವು ಮಯೂರ ಎಂಬ ಬ್ರಾಹ್ಮಣ ಯುವಕನ ಜೀವನವನ್ನು ತಿಳಿಸುತ್ತದೆ. ಅವನು ತನ್ನ ರಾಜ ಪರಂಪರೆಯನ್ನು ಕಂಡುಹಿಡಿದನು ಮತ್ತು ಪಲ್ಲವರನ್ನು ಸಿಂಹಾಸನದಿಂದ ಕೆಳಗಿಳಿಸಲು ಹೋಗುತ್ತಾನೆ. ಈ ಚಿತ್ರವನ್ನು ಮೈಸೂರು ಅರಮನೆ ಮತ್ತು ಸುತ್ತಮುತ್ತ ಚಿತ್ರೀಕರಣ ಮಾಡಲಾಗಿದೆ. ಭೂತಯ್ಯನ ಮಗ ಅಯ್ಯು. ಇದು ಹಳ್ಳಿಯ ನಿರ್ದಯಿ ಜಮೀನ್ದಾರನ ಕತೆ. ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ವೈಯಾರಿ ಕಾದಂಬರಿಯನ್ನು ಅಳವಡಿಸಿಕೊಂಡು ಸಿದ್ದಲಿಂಗಯ್ಯನವರ ನಿರ್ದೇಶನವು ಹಳ್ಳಿಯ ಜೀವನವನ್ನು ಅತ್ಯಂತ ನೈಜವಾಗಿ ತೆರೆಯ ಮೇಲೆ ತರುತ್ತದೆ. ಸ್ನೇಹ ಮತ್ತು ಪೈಪೋಟಿ, ಊಳಿಗಮಾನ್ಯ ಪದ್ಧತಿ, ಭಾರತೀಯ ನ್ಯಾಯಾಂಗ ವ್ಯವಸ್ಥೆ ಇತ್ಯಾದಿ ಅಂಶಗಳನ್ನು ಈ ಚಿತ್ರದಲ್ಲಿ ಚಿತ್ರಿಸಲಾಗಿದೆ.
ಸಿನಿಮಾದಲ್ಲಿ ಊಟದ ದೃಶ್ಯ ಎಲ್ಲ ಕನ್ನಡಿಗರ ಹೃದಯದಲ್ಲಿ ಉಳಿಯುತ್ತದೆ. ಶರಪಂಜರ. ತ್ರಿವೇಣಿಯವರ ಕಾದಂಬರಿಯನ್ನು ಆಧರಿಸಿ ಇದು ಕಲ್ಪನಾ ಅವರ ಅದ್ಭುತ ಅಭಿನಯದೊಂದಿಗೆ ಶ್ರೇಷ್ಠ ಚಲನಚಿತ್ರಗಳಲ್ಲಿ ಒಂದಾಗಿದೆ. ಮಹಿಳೆ ಎದುರಿಸುವ ಸಮಸ್ಯೆಗಳನ್ನು ಈ ಸಿನಿಮಾ ಒಳಗೊಂಡಿದೆ. ದಾಂಪತ್ಯ ದ್ರೋಹದ ಸಮಸ್ಯೆಗಳು ಮತ್ತು ಸಮಾಜವು ಮಾನಸಿಕ ಅಸ್ವಸ್ಥರನ್ನು ಹೇಗೆ ನಡೆಸಿಕೊಳ್ಳುತ್ತದೆ ಎಂಬುದರ ಸುತ್ತ ಚಲನಚಿತ್ರವು ಸುತ್ತುತ್ತದೆ. ಈ ಚಿತ್ರದಲ್ಲಿ ಕಲ್ಪನಾ ನಿರ್ವಹಿಸಿದ ಪಾತ್ರವು ಸ್ಯಾಂಡಲ್ವುಡ್ನಲ್ಲಿ ವ್ಯಾಪಕವಾಗಿ ಮೆಚ್ಚುಗೆ ಪಡೆದ ಅಭಿನಯಗಳಲ್ಲಿ ಒಂದಾಗಿದೆ. ಸಂಪತ್ತಿಗೆ ಸವಾಲ್. ಎ ವಿ ಶೇಷಗಿರಿ ರಾವ್ ಅವರ ನಿರ್ದೇಶನದ ಚಲನಚಿತ್ರವು ಒಳ್ಳೆಯದು ಮತ್ತು ಕೆಟ್ಟದು, ಶ್ರೀಮಂತ ಮತ್ತು ಬಡವರ ನಡುವಿನ ಶ್ರೇಷ್ಠ ಕಥೆಯಾಗಿದೆ. ರಾಜಕುಮಾರ್, ವಜ್ರಮುನಿ ಮತ್ತು ಮಂಜುಳಾ ಅವರ ಅದ್ಭುತ ಅಭಿನಯದೊಂದಿಗೆ ಈ ಚಿತ್ರವು ದೊಡ್ಡ ಬ್ಲಾಕ್ಬಸ್ಟರ್ ಆಗಿತ್ತು. ಉದಯಶಂಕರ್ ಮತ್ತು ಜಿಕೆ ವೆಂಕಟೇಶ್ ಅವರ ಹಾಡುಗಳ ಮೂಲಕ ಮ್ಯಾಜಿಕ್ ಮಾಡಿದ್ದರು. ರಾಜಕುಮಾರ್ ಅವರು ಈ ಚಿತ್ರದಲ್ಲಿ ಯಾರೇ ಕೂಗಾಡಲಿ ಹಾಡಿನೊಂದಿಗೆ ಹಿನ್ನೆಲೆ ಗಾಯಕರಾಗಿ ಪಾದಾರ್ಪಣೆ ಮಾಡಿದರು. ನಾಗರಹಾವು. ವಿದ್ಯಾರ್ಥಿ ಮತ್ತು ಅವನ ಶಿಕ್ಷಕರ ಕತೆ, ಪ್ರೀತಿ ಮತ್ತು ಗೌರವ, ಅವರ ವಿರುದ್ಧವಾದ ಸಿದ್ಧಾಂತಗಳು. ನಾಯಕನ ಬಂಡಾಯ ಸ್ವಭಾವ ಮತ್ತು ಕೋಪವನ್ನು ಚಿತ್ರಿಸಲಾಗಿದೆ. ವಿಷ್ಣುವರ್ಧನ್, ಅಶ್ವಥ್, ಆರತಿ, ಅಂಬರೀಶ್, ಲೋಕನಾಥ್, ಲೀಲಾವತಿ ಮತ್ತು ಪುಟ್ಟಣ್ಣ ಕಣಗಾಲ್ ಅವರ ಅತ್ಯಾಕರ್ಷಕ ನಿರ್ದೇಶನದಿಂದ ಈ ಚಲನಚಿತ್ರವು ಕಲ್ಟ್ ಕ್ಲಾಸಿಕ್ ಎಂದು ಪರಿಗಣಿಸಲ್ಪಟ್ಟಿದೆ. ಈ ಚಿತ್ರವು ಸ್ಯಾಂಡಲ್ವುಡ್ ಅನ್ನು ಆಳಿದ ಇಬ್ಬರು ದಿಗ್ಗಜರಾದ ವಿಷ್ಣುವರ್ಧನ್ ಮತ್ತು ಅಂಬರೀಶ್ ಅವರ ಚೊಚ್ಚಲ ಚಿತ್ರವಾಗಿದೆ.